ಸಿಂಗಲ್ ಆರ್‌ಟಿಸಿ ನಿಯಮಾವಳಿಯಿಂದ ಕೊಡಗು ಜಿಲ್ಲೆಯ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರು ಸರ್ಕಾರದ ಶೂನ್ಯ ಬಡ್ಡಿ ದರದ ಸಾಲ ಯೋಜನೆಯನ್ನ ಲಾಭ ಪಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸಮಸ್ಯೆ ಬಗೆಹರಿಸಲು ಸರ್ಕಾರ ತಕ್ಷಣ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಕೊಡಗು ಏಕೀಕರಣ ರಂಗ ಆಗ್ರಹಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೊಡಗು ಏಕೀಕರಣ ರಂಗದ ಕಾರ್ಯದರ್ಶಿ ತೇಲಪಂಡ ಎಂ ಸೋಮಯ್ಯ ಅವರು, ಸಹಕಾರ ಸಂಘಗಳ ಮೂಲಕ ವಿತರಿಸುವ ಶೂನ್ಯ ಬಡ್ಡಿದರದ ಸಾಲ ಪ್ರಯೋಜನ ಪಡೆಯಲು ಕೃಷಿಕರು ಸಿಂಗಲ್ ಆರ್‌ಟಿಸಿಯನ್ನ ನೀಡಬೇಕು. ಇಲ್ಲವೇ ಕುಟುಂಬದ ಇತರರ ಹೆಸರು ಇದ್ದಲ್ಲಿ ಪಾಲು ಪರಿಕತ್ತು ಮಾಡಿಕೊಂಡು ಸಿಂಗಲ್ ಆರ್‌ಟಿಸಿ ಹೊಂದಬೇಕೆನ್ನುವ ನಿಯಮವನ್ನ ಸರ್ಕಾರ ರೂಪಿಸಿ ಕಡ್ಡಾಯಗೊಳಿಸಲಾಗಿದೆ. ಇದು ಕೃಷಿಕರು ಸಾಲ ಸೌಲಭ್ಯಗಳನ್ನು ಪಡೆಯಲು ತೊಡಕುಂಟು ಮಾಡಿದೆ ಎಂದರು. ವಿಶಿಷ್ಟ ಭೂ ಹಿಡುವಳಿಗಳನ್ನು ಕೊಡಗು ಜಿಲ್ಲೆ ಹೊಂದಿದೆ. ಬಹಳಷ್ಟು ರೈತರು ಭೂಮಿಯನ್ನು ಹೊಂದಿದ್ದಾದರೂ ಅವರ ಆರ್‌ಟಿಸಿಯಲ್ಲಿ ಕುಟುಂಬದ ಹಲವರ ಹೆಸರು ದಾಖಲಾಗಿದೆ. ಮತ್ತೆ ಹಲವಷ್ಟು ಜಾಗದಲ್ಲಿ ಕೃಷಿ ನಡೆದಿದ್ದು, ಜಂಟಿ ಆರ್‌ಟಿಸಿಯಿಂದಾಗಿ ಕಂದಾಯ ನಿಗದಿ ಇಲ್ಲಿಯವರೆಗೂ ಸಾಧ್ಯವಾಗಿಲ್ಲ. ಮೃತಪಟ್ಟ ಕುಟುಂಬಸ್ಥರ ಹೆಸರನ್ನು ಆರ್‌ಟಿಸಿಯಿಂದ ತೆಗೆದುಹಾಕುವ ಪೌತಿ ಖಾತೆಯು ಮೊದಲಾದವುಗಳು ನೂರಾರು ಅರ್ಜಿಗಳು ಕಂದಾಯ ಇಲಾಖೆಯಲ್ಲಿ ಧೂಳು ತಿನ್ನುತ್ತಾ ಹಲವಾರು ವರ್ಷಗಳಿಂದ ಬಿದ್ದಿದೆ. ಇದರಿಂದ ಕೃಷಿಕರು ಸ್ವಂತ ಹಿಡುವಳಿ ಭೂಮಿಯನ್ನು ಹೊಂದಿದ್ದರೂ ಸರ್ಕಾರದ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಗಮನ ಸೆಳೆದರು. ಕಂದಾಯ ಇಲಾಖೆಯಲ್ಲಿನ ಕಾರ್ಯವಿಳಂಬ ಮತ್ತು ಫೈಲುಗಳಿಗೆ ಜಿಲ್ಲೆಯ ಭೂ ಹಿಡುವಳಿದಾರರು ಯಾವುದೇ ಕಾರಣಕ್ಕೂ ಹೊಣೆಗಾರರಲ್ಲ. ಹೀಗಿದ್ದರೂ ಕಂದಾಯ ಇಲಾಖೆಯ ವೈಫಲ್ಯಗಳಿಂದ ಭೂ ಹಿಡುವಳಿದಾರರು ಸಂಕಷ್ಟ ಎದುರಿಸುವಂತಾಗಿದೆ. ಕಂದಾಯ ಇಲಾಖೆಗೆ ಸಂಬಂಧಿಸಿದ ಭೂಮಿಯ ಸಮಸ್ಯೆಯನ್ನು ಬಗೆಹರಿಸುವವರೆಗೂ ಈ ನಿಯಮವನ್ನು ತಡೆಹಿಡಿಯುವಂತೆ ತೇಲಪಂಡ ಎಂ ಸೋಮಯ್ಯ ಒತ್ತಾಯಿಸಿದರು.
ನಾವು ರಿಜಿಸ್ಟರ್ ಮಾಡಬೇಕಂತ ಹೇಳಿ ಕೂಡ ಒಂದು ಸುತ್ತೋಲೆ ಕಳಿಸಿದ್ದಾರೆ. ಇದರಲ್ಲಿ ನಾವು ರಿಜಿಸ್ಟ್ರೇಷನ್ಗೆ ಹೋದಾಗ ಅದರಲ್ಲಿ ಯಾರಾದರೂ RTCಯಲ್ಲಿರೋರು ಯಾರಾದರೂ ತೀರಿ ಹೋಗಿದರೆ ಅವರ ಹೆಸರನ್ನು ತೆಗೆದು ನಾವು ಪೌತಿ ಖಾತೆ ಮಾಡಿಸ್ಬೇಕಾಗ್ತದೆ. ಇದಕ್ಕೆ ನಮ್ಮ ಮತ್ತೆ ಅಣ್ಣ ತಮ್ಮಂದಿರು, ಚಿಕ್ಕಪ್ಪನ ಮಕ್ಕಳು, ದೊಡ್ಡಮ್ಮ ಅಪ್ಪನ ಮಕ್ಕಳೆಲ್ಲ ಇದ್ದರೆ ಅವರ ಹೆಸರನ್ನು ಅದರಿಂದ ವಜಾ ಮಾಡಬೇಕಾಗುತ್ತೆ. ಅವ್ರು ಬದುಕಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗ್ತದೆ ಅಲ್ಲಿಗೆ ಸೈನ್ ಮಾಡಲಿಕ್ಕೆ, ಇಲ್ಲ ಪಾರ್ಟಿಷನ್ ಡೀಡ್ ಮಾಡಬೇಕಾಗುತ್ತೆ. ಇದಕ್ಕೆ ನಮ್ಮ ಈಗಿನ ರೆವಿನ್ಯೂ ಇಲಾಖೆ ನಡೀತಾ ಇರುವ ಸ್ಪೀಡ್ ನೋಡಿದರೆ ಇವರ ಕೈಯಲ್ಲಿ ಇದು ನಮಗೆ ನಾವು 2 ತಿಂಗಳಲ್ಲಿ ಮಾಡಿಕೊಡ್ತೀವಿ, 3 ತಿಂಗಳಲ್ಲಿ ಮಾಡಿಕೊಡ್ತೀವಿ ಅಂತ ಮುಚ್ಚಳಿಕೆ ಒಂದು ಎಫಿಡವಿಟ್ ಒಂದು ಬರೆದು ಕೊಟ್ಟರು ಕೂಡ ನಮ್ಮ ರೆವಿನ್ಯೂ ಇಲಾಖೆ ಇದನ್ನು ನಮಗೆ ಸರಿಪಡಿಸಿ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ನಮಗೆ ಗ್ಯಾರಂಟಿ ಇದೆ. ಯಾಕೆ ಅಂತ ಹೇಳಿದರೆ ನಾವು ಇದ್ರ ಬಗ್ಗೆ ನಾವು 5 ವರ್ಷದಿಂದ ಹೋರಾಡ್ತಾನೆ ಇದ್ದೀವಿ. ಜನರಿಗೆ ರೆವಿನ್ಯೂ ಇಲಾಖೆಯಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ಗಳು ಅದನ್ನು ಸರಿಪಡಿಸ್ಕೊಡಿ ಅಂತೇಳಿ. ಒಂದು ವರ್ಷದಿಂದ ಮೀಟಿಂಗ್ ಆಯಿತು, ಒಂದು ವಿಲೇಜನ್ನು ಪೈಲಟ್ ಪ್ರಾಜೆಕ್ಟ್ ಅಂತ ತಗೊಂಡ್ರು, ಆ ಫೈಲ್ ಅರ್ಧದಲ್ಲಿ ಹೋಗಿ ನಿಂತೋಗಿದೆ. ಅದಾದಮೇಲೆ ಮತ್ತೆ ಇನ್ನೂ ಒಂದು 5 ವಿಲೇಜ್ಗಳನ್ನ ತಗೊಂಡೋಗಿದ್ದಾರೆ. ಇದೆಲ್ಲ ಸರಿಯಾಗದೆ ಕೆಲವು ಜಾಗಗಳು ಕಾಫಿ ತೋಟ ಆಗಿ 20 ವರ್ಷ 30 ವರ್ಷ ಆಗಿದೆ, ಕಂದಾಯಕ್ಕೆ ಬಂದಿಲ್ಲ.
ಒಂದು ಏನಾದರೂ ಒಂದು ಕಂದಾಯ ಹಾಕಿ ಕೊಡಿ ಅಂತ ಹೇಳಿದ್ರೆ ಯಾವ ಕಂದಾಯ ಸರ್ವೆ ಆಗೋದಿಲ್ಲ ಅಂತಾರೆ, ಸರ್ವೆ ಡಿಪಾರ್ಟ್ಮೆಂಟ್ ಇಲ್ಲ ಹೇಳ್ತಾರೆ. ಇನ್ನು ಕೆಲವರು ಬಂದರೆ ಜಾಗದ ಓನರ್ಶಿಪ್ ಡಿಸ್ಪ್ಯೂಟ್ ಇದೆ ಅಂತ ಹೇಳ್ತಾರೆ. ಈ ಥರ ಎಲ್ಲ ಸಮಸ್ಯೆಗಳಿರುವಾಗ ಈ ಥರದೊಂದು ಸುತ್ತೋಲೆಯನ್ನು ತಂದು ಇಲ್ಲಿನ ಜನರಿಗೆ ಸರ್ಕಾರ ಕೊಡುತ್ತ ಸವಲತ್ತುಗಳನ್ನು ವಂಚಿಸುತ್ತಿರುವ ಹಾಗೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಶೇಕಡ 60ರಿಂದ 70 ಜನರಿಗೆ ಇದ್ರದ್ದು ಸವಲತ್ತು ಸಿಕ್ಕೋದಿಲ್ಲ. ಇದು ಸಿಗ್ಬೇಕಂತ ಹೇಳಿ ಆದರೆ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ನಮಗೆ ಅವರು 2 ತಿಂಗಳಲ್ಲಿ ಒಂದು ಅರ್ಜಿ ಕೊಟ್ಟರೆ ಅದನ್ನು 2 ತಿಂಗಳಲ್ಲಿ ನಾನು ಕೊಡ್ತೇನೆ ಅಂತ ಹೇಳಿ ಬರಬೇಕು. ಇಲ್ಲ, ಅದು ಆಗೋದಿಲ್ಲ ಅಂತ ನಮಗೂ ಗೊತ್ತಿದೆ, ಅವರಿಗೂ ಗೊತ್ತಿದೆ. ಅದರಿಂದ ಆ ವ್ಯವಸ್ಥೆ ಸರಿಯಾಗುವ ಗಂಟ ನಾವು ಸರ್ಕಾರದ ಹತ್ರ ಕೇಳೋದೇನಂತ ಹೇಳಿದರೆ, ನಮಗೆ ಇದನ್ನು ಈ ಆರ್ಡರನ್ನು ನೀವು ಪೆಂಡಿಂಗ್ ಇಡಿ. ಕೊಡಗಿನ ಮಟ್ಟಿಗೆಯನ್ನು ರೆವಿನ್ಯೂ ಲಾಗಳನ್ನು ವಿಭಿನ್ನವಾಗಿ ನೋಡ್ತಾರೆ. ಕೆಲವರು ಬಂದರೆ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ತಗೊಳ್ತಾರೆ, ಕೆಲವರು ಬಂದರೆ ಕೂರ್ಗ್ ರೆವಿನ್ಯೂ ಆ್ಯಕ್ಟ್ ತಗೊಳ್ತಾರೆ. ಅದರಿಂದ ನಮಗೆ ಜನರಿಗೆ ತುಂಬ ತೊಂದರೆ ಆಗ್ತಾಯಿದೆ. ರೈತರಿಗೆ ಸಾಲ ಸಿಗುವವರಿಗೆ ಕೂಡ ಸಾಲ ಸಿಗದೆ ಆಗ್ತಾ ಇದೆ. ಇದರ ಬಗ್ಗೆ ಇದಾಗೋದಕ್ಕಿಂತ ಮೊದಲು ನಮಗೆ ಇದನ್ನು ರೆಡಿ ಆಗೋದು ಸರಿಯಾಗೋದಕ್ಕಿಂತ ಮೊದಲು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ನಮಗೆ ಈ ಬ್ಯಾಂಕಿಂದ ಸಾಲ ಸಿಕ್ಕೋದನ್ನು ಪೆಂಡಿಂಗ್ ಇಡಬೇಕು. ರಿಜಿಸ್ಟ್ರೇಷನ್ನು, ಸಿಂಗಲ್ RTC ಅದೆಲ್ಲ. ಫ್ರೂಟ್ಸದಿದೆ, ಫ್ರೂಟ್ಸದು ಏನಾದ್ರು ಮಾಡ್ಬೋದು, 2-3 ಜನ ಸೇರಿಕೊಂಡು ಒಂದೇ ಫ್ರೂಟ್ಸ್ ಐಡಿಯಲ್ಲಿ ಏನೋ ಮಾಡ್ಬೋದು RTC ID ಆ ಕಡೆ ಈ ಕಡೆ. ಬಟ್ ಬಾಕಿ ಸಿಂಗಲ್ RTC ಆದ ಕ್ರಮವನ್ನು ಅದು ಅಟ್ಲೀಸ್ಟ್ ಟೆಂಪರರಿಲಿ ನಿಲ್ಲಿಸ್ಬೇಕಂತ ಹೇಳ್ತೀವಿ. ಇದು ಎಲ್ಲ ಸಂಘ ಸಹಕಾರಿ ಸಂಸ್ಥೆಗಳಲ್ಲಿ ಈ ಪ್ರಾಬ್ಲಮ್ ಆಗ್ತಾ ಇದೆ, ಜನರಿಗಂತೂ ತುಂಬ ತೊಂದರೆ ಆಗ್ತಾ ಇದೆ.
ಆದ ಮೇಲೆ ಕಂದಾಯ ಫಿಕ್ಸ್ ಆಗೋದು, ಅದುವರೆಗೆ ಕಂದಾಯ ಫಿಕ್ಸ್ ಆಗೋದಿಲ್ಲ. ಇದು ಕಂದಾಯ ಫಿಕ್ಸ್ ದುರಸ್ತಿ ಆಗದೆ ಕಂದಾಯ ಫಿಕ್ಸ್ ಆಗೋದಿಲ್ಲ, ಕಂದಾಯ ಫಿಕ್ಸ್ ಆಗದೆ ಸಿಂಗಲ್ RTC ಆಗೋದಿಲ್ಲ ಅಥವಾ ಪೌತಿ ಖಾತೆ ಆಗೋದಿಲ್ಲ. ಇದು ಪ್ರಾಬ್ಲಮ್.
ಪಾರ್ಟಿಷನ್.
ಪಾರ್ಟಿಷನು ಆಗೋದಿಲ್ಲ. ಸೊ ನಮ್ಮ ಮಟ್ಟಿಗೆ ಹೇಳಬೇಕು ಅಂತೇಳಿ ಆದರೆ ಇದು ಹಾವು ಸಾಯಬಾರ್ದು, ಕೋಲು ಬರಿಬಾರ್ದು, ಈ ಥರದ ಕಾರ್ಯಕ್ರಮ ನಡೀತಿರೋದು. ಸರ್ಕಾರದಿಂದ ಸಿಗುವಂಥ ಯಾವ ಸವಲತ್ತು ಅದು ಸಿಗುವುದಿಲ್ಲ. ಉದಾಹರಣೆಗೆ ನಿಮಗೆ ನಿಮ್ಮ ಅವಗಮನೆಗೆ ಬಂದಿರಬೇಕು ಅದು. ಈ ಸೂರ್ಲಬ್ಬಿ ಸೈಡು, ಗಾಲೂರು ಸೈಡು ಏನು 2018ರಲ್ಲಿ ಯಾವ ಪ್ರಾಬ್ಲಮ್ ಆಯಿತು, ಆಗ ತುಂಬ ಜನರಿಗೆ ಆ ಧನ ಸಹಾಯ ಸರ್ಕಾರದ ಸಿಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು RTCಲಿ 10-20 ಜನ ಇದ್ದರು. ಯಾರು ಇದ್ರದ್ದು ಓನರ್ ಅಂತ ಕೇಳಿದಾಗ ಯಾವ ಸ್ವಾಧೀನದಲ್ಲಿರುವವರಿಗೆ ಸಿಗಲಿಲ್ಲ, ಬೇರೆಯವರ ಹೆಸರಲ್ಲಿ ಅದು ಇದು RTC ಇತ್ತು ಅಥವಾ ಅವರ ಹೆಸರಲ್ಲಿ ಇದಿತ್ತು. ಇದು ಹೀಗಾಗಿ ಸಿಂಗಲ್ RTC ಆಗಿರಲಿಲ್ಲ. ಹಾಗಾಗಿ ತುಂಬ ಜನಕ್ಕೆ ಆ ಸರ್ಕಾರ.